ಹಾಂ ಸರ್ ನಮಸ್ತೆ.
ಸರ್ ನಮಸ್ತೆ.
ಯಾವ ಊರು ತಮ್ಮದು?
ಸರ್ ನಮ್ಮದು ಹರಿಹರ ತಾಲೂಕು ಎಳೆಬೆಳೆ.
ಹಾಂ ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ದಿನ ಆಯ್ತು ತಾವು ಬಂದೋಗಿ?
ಹಾಂ ಸರ್. ಸರ್ ಒಂದು thirty five days forty days ಆಯ್ತು ಸರ್.
ಏನು ತೊಂದರೆ ಬಂದಿದ್ರಿ?
ಅದೇ ಅಜೀರ್ಣ ಸರ್, ಗ್ಯಾಸ್ಟ್ರಿಕ್, ಹೊಟ್ಟೆ ಉರಿ, ಹೊಟ್ಟೆ ಉಬ್ಬರ ಈ ಥರ.
ಹೊಟ್ಟೆ ಉಬ್ಬರ, ಸುಸ್ತು, ಭುಜ ನೋವು, ಸೊಂಟ ನೋವು.
ಹಾಂ ಸರ್. ಸೊಂಟ ನೋವು ಏನು ಇರಲಿಲ್ಲ ಸರ್.
ಹಾಂ.
ಹೊಟ್ಟೆ ಉಬ್ಬರ ಅನ್ಸ್ಕೊಳೋದು ಸರ್, ಮೋಷನ್ ಎಲ್ಲ ಕ್ಲಿಯರ್ ಆಗ್ತಿರ್ಲಿಲ್ಲ.
ಕ್ಲಿಯರ್ ಆಗ್ತಿರಲಿಲ್ಲ, ಸುಸ್ತಿರೋದು.
ಸುಸ್ತಿರೋದು ಸರ್.
ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇತ್ತು?
ಒಂದು ತ್ರೀ ಇಯರ್ಸ್ ಸರ್.
ತ್ರೀ ಇಯರ್ಸಿಂದ ಅನುಭವಿಸ್ತಾ ಇದ್ರಿ. ಎಲ್ಲ ಕಡೆ ತೋರಿಸಿ ಆಗಿತ್ತು.
ಹಾಂ ಸರ್. ಹೌದು ಸರ್.
ಯಾವುದು ಹಾಸ್ಪಿಟ್ಲ್ ಹೆಸರು ಹೇಳೋದು ಬೇಡ. ಒಟ್ಟು ಪ್ರಯೋಜನ ಆಗಿತ್ತಾ ಅಲ್ಲಿ ಹೊರಗಡೆ ನಿಮಗೆ?
ಇಲ್ಲ ಸರ್, ಆಗಿತ್ತು ಸರ್, ಆಗಿತ್ತು.
ಅಲ್ಲ, ಬೇರೆ ಕಡೆ ತೋರಿಸಿದಾಗ ಪ್ರಯೋಜನ?
ಇಲ್ಲ ಸರ್, ಬೇರೆ ಕಡೆ ಏನು ಆಗಿರಲಿಲ್ಲ ಸರ್ ಅದು.
ನಮ್ಮಲ್ಲಿ ಬಂದು ಮೆಡಿಸಿನ್ ತಗೊಂಡೋಗಿದ್ರಿ.
ಹಾಂ ಸರ್.
ಈಗ ನಿಮಗೆ ಬೆಟರಾ?
ಈಗ ಬೆಟರ್ ಆಗಿದೆ ಸರ್.
ಎಲ್ಲ ಕ- ಕಮ್ಮಿ ಆಗಿದೆ ಈಗ ನಿಮಗೆ ಇಂಪ್ರೂವ್ಮೆಂಟ್.
ಕಮ್ಮಿ ಆಗಿದೆ ಸರ್.
ಹಂಗಾಗಿ ಇನ್ನೊಂದು ಸರಿ ತೋರಿಸೋಣ ಅಂತ ಬಂದ್ರಿ.
ಹೌದು ಸರ್.
ಕರೆಕ್ಟ್ ಅಲ್ಲ?
ಹ್ಞೂ ಸರ್.
ನಿಜ ಅಲ್ಲ?
ಹ್ಞೂ ಸರ್.
ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಿದ್ದಾರೇನು?
ಹಾಗೇನಿಲ್ಲ ಸರ್.
ಏನಿಲ್ಲಲ್ಲ? ಸತ್ಯ ಅಲ್ಲ? ಕರೆಕ್ಟ್ ಅಲ್ಲ ಸರ್?
ಸತ್ಯ ಸರ್.
ಮಗ ತಾನೆ ಹೇಳ್ತಿರೋದು ನಿಜ ತಾನೆ? ಹಾಂ, ಓಕೆ. ಖುಷಿ ಇದೆಯಲ್ಲ?
ಓಕೆ ಸರ್, ಖುಷಿ ಇದೆ sir.
Okay, thank you.
Thank you sir.
ಒಳ್ಳೆಯದಾಗಲಿ.